ನಮಸ್ಕಾರ ಗೆಳೆಯರೇ, ಭಾರತವು ಇತ್ತೀಚೆಗೆ ಒಂದು ದೊಡ್ಡ ದಾಖಲೆಯನ್ನು ಸೃಷ್ಟಿಸಿದೆ. ಭಾರತದ ಚಿನ್ನದ ಸಂಗ್ರಹವು ಈಗ ಬರೋಬ್ಬರಿ ತೊಂಬತ್ತು ಶತಕೋಟಿ ಡಾಲರ್ ಅಂದರೆ ನೈಂಟಿ ಬಿಲಿಯನ್ ಡಾಲರ್ಸ್ಗಿಂತ ಹೆಚ್ಚಾಗಿದೆ. ಗೆಳೆಯರೇ, ಇದು ಎಷ್ಟೊಂದು ದೊಡ್ಡ ಮೊತ್ತ ಎಂದರೆ ವಿಶ್ವದ ಸುಮಾರು ನೂರ ಹದಿನೇಳು ದೇಶಗಳ ಒಟ್ಟು ಜಿ ಡಿ ಪಿಗಿಂತಲೂ ಇದು ಹೆಚ್ಚಾಗಿದೆ ಹಾಗೂ ಇದು ಭಾರತದ ನಿಜವಾದ ಆರ್ಥಿಕ ಶಕ್ತಿಯನ್ನ ತೋರಿಸುತ್ತದೆ. ಗೆಳೆಯರೇ, ಕಳೆದ ವಾರ ಭಾರತದ ಚಿನ್ನದ ಸಂಗ್ರಹದಲ್ಲಿ ಮೂವತ್ತ್ಮೂರು ಪಾಯಿಂಟ್ ಐದು ಶತಕೋಟಿ ಡಾಲರ್ಗಳಷ್ಟು ಹೆಚ್ಚಳವಾಗಿದೆ. ಈಗ ಭಾರತದ ಒಟ್ಟು ಚಿನ್ನದ ಮೌಲ್ಯ ತೊಂಬತ್ತು ಶತಕೋಟಿ ಡಾಲರ್. ಇದಷ್ಟೇ ಅಲ್ಲ, ಭಾರತದ ಒಟ್ಟು ವಿದೇಶಿ ಮೀಸಲು ಅಂದರೆ ಫಾರೆಕ್ಸ್ ರಿಸರ್ವ್ ಕೂಡ ನಾಲ್ಕು ಶತಕೋಟಿ ಡಾಲರ್ಗೆ ಏರಿಕೆಯಾಗಿ ಆರುನೂರ ತೊಂಬತ್ತೆಂಟು ಶತಕೋಟಿ ಡಾಲರ್ಗೆ ತಲುಪಿದೆ. ಇನ್ನು ಕೇವಲ ಒಂದು ಪಾಯಿಂಟ್ ಎಂಟು ಶತಕೋಟಿ ಡಾಲರ್ ಹೆಚ್ಚಳವಾದರೆ ಭಾರತ ಏಳ್ನೂರು ಶತಕೋಟಿ ಡಾಲರ್ಗಳ ಐತಿಹಾಸಿಕ ಗಡಿಯನ್ನ ದಾಟಲಿದೆ. ಗೆಳೆಯರೇ, ಇದು ಕೇವಲ ಅಂಕಿಅಂಶವಲ್ಲ, ಇದು ಭಾರತದ ಬೆಳೆಯುತ್ತಿರುವ ಆರ್ಥಿಕ ಬಲಕ್ಕೆ ಸಾಕ್ಷಿ. ಹಾಗಾದ್ರೆ ವಿಶ್ವದಲ್ಲಿ ಭಾರತದ ಸ್ಥಾನಮಾನ ಹೇಗಿದೆ? ಸೊ ನೋಡಿ ಗೆಳೆಯರೆ, ಚಿನ್ನದ ಸಂಗ್ರಹದ ವಿಷಯದಲ್ಲಿ ಅಮೆರಿಕ ಪ್ರಸ್ತುತ ಮೊದಲ ಸ್ಥಾನದಲ್ಲಿದೆ. ಅವರ ಬಳಿ ಭಾರತಕ್ಕಿಂತ ಸುಮಾರು ಹತ್ತು ಪಟ್ಟರಷ್ಟು ಹೆಚ್ಚು ಚಿನ್ನವಿದೆ. ಜರ್ಮನಿ, ಇಟಲಿ, ಫ್ರಾನ್ಸ್ ಅಂತ ಯುರೋಪ್ ದೇಶಗಳು ಕೂಡ ಅಗ್ರಸ್ಥಾನದಲ್ಲಿವೆ. ಸದ್ಯಕ್ಕೆ ಭಾರತವು ಎಂಟನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶವಿದೆ. ಅದು ಏನಂದ್ರೆ, ಅಮೆರಿಕಾದ ಒಟ್ಟು ವಿದೇಶಿ ಮೀಸಲಿನಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಚಿನ್ನವಿದೆ. ಆದರೆ ಭಾರತದ ವಿದೇಶಿ ಮೀಸಲಿನಲ್ಲಿ ಕೇವಲ ಹದಿಮೂರು ಪರ್ಸೆಂಟ್ ಚಿನ್ನವಿದೆ. ಇದರರ್ಥ ಭಾರತವು ಚಿನ್ನದ ಸಂಗ್ರಹವನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಸಾಕಷ್ಟು ಅವಕಾಶವಿದೆ. ಭಾರತವು ತನ್ನ ಒಟ್ಟು ಮೀಸಲಿನಲ್ಲಿ ಅಮೆರಿಕಾದಂತೆ ಎಂಬತ್ತು ಪರ್ಸೆಂಟ್ ಚಿನ್ನವನ್ನು ಸಂಗ್ರಹಿಸಲು ಪ್ರಯತ್ನಿಸಿದರೆ ಭಾರತದ ಬಳಿ ಆರು ಸಾವಿರ ಟನ್ಗಳಿಗೂ ಹೆಚ್ಚು ಚಿನ್ನ ಸಂಗ್ರಹವಾಗಬಹುದು. ಆಗ ಭಾರತವು ಅಮೆರಿಕಾದ ನಂತರ ವಿಶ್ವದಲ್ಲಿ ಎರಡನೇ ಅತಿ ದೊಡ್ಡ ಚಿನ್ನದ ಸಂಗ್ರಹ ಹೊಂದಿದ ದೇಶವಾಗಲಿದೆ. ಪ್ರಸ್ತುತ ಚಿನ್ನದ ಸಂಗ್ರಹವನ್ನು ಹೆಚ್ಚಿಸಿಕೊಳ್ಳುವ ಅವಕಾಶವಿರುವ ಪ್ರಮುಖ ದೇಶಗಳೆಂದರೆ ಭಾರತ, ಚೀನಾ ಮತ್ತು ಸ್ವಿಟ್ಜರ್ಲೆಂಡ್. ಹಾಗಾದ್ರೆ ಇಲ್ಲಿ ಭಾರತ ಯಾಕೆ ಚಿನ್ನವನ್ನು ಖರೀದಿಸುತ್ತಿದೆ? ಸೊ ನೋಡಿ ಗೆಳೆಯರೆ, ಭಾರತದ ಹತ್ತಿರ ಸಾಕಷ್ಟು ಡಾಲರ್ ರಿಸರ್ವ್ಸ್ ಇದೆ. ಹಾಗಾದ್ರೆ ಒಂದೇ ಬಾರಿಗೆ ನೂರು ಎರಡ್ನೂರು ಶತಕೋಟಿ ಡಾಲರ್ ಮೌಲ್ಯದ ಚಿನ್ನವನ್ನ ಯಾಕೆ ಖರೀದಿಸುತ್ತಿಲ್ಲ? ಸೊ ಇದಕ್ಕೆ ಮುಖ್ಯ ಕಾರಣ ಮಾರ್ಕೆಟ್. ಒಂದ್ ವೇಳೆ ಭಾರತ ಏಕಾಏಕಿ ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿಸಲು ಶುರು ಮಾಡಿದ್ರೆ ಚಿನ್ನದ ಬೆಲೆ ಹಠಾತ್ತಾಗಿ ಎರಡು ಮೂರು ಪಟ್ಟು ಹೆಚ್ಚಾಗಬಹುದು. ಇದರಿಂದ ಚಿನ್ನವು ಎಲ್ಲರಿಗೂ ದುಬಾರಿ ಮತ್ತು ಅಸಾಧ್ಯವಾಗ್ತದೆ. ಆದ್ದರಿಂದ ಬೆಲೆ ನಿಯಂತ್ರಣದಲ್ಲಿರುವಂತೆ ತಂತ್ರಗಾರಿಕೆಯ ರೀತಿಯಲ್ಲಿ ನಿಧಾನವಾಗಿ ಚಿನ್ನವನ್ನು ಖರೀದಿಸುವುದು ಉತ್ತಮ ಮಾರ್ಗವಾಗಿದೆ. ಇತ್ತೀಚೆಗೆ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಆರ್ಥಿಕತೆಯನ್ನು ಕುಗ್ಗಿಸುವುದಕ್ಕಾಗಿ ಈ ಡಾಲರ್ಗಳನ್ನ ವೆಪನೈಸ್ ಮಾಡಿದ್ದವು. ಅಂದ್ರೆ ರಷ್ಯಾದ ಡಾಲರ್ ರಿಸರ್ವ್ಗಳನ್ನ ಸ್ಥಗಿತಗೊಳಿಸಿ ಅದರ ಬ್ಯಾಂಕುಗಳನ್ನ ಸ್ವಿಫ್ಟ್ ಸಿಸ್ಟಮ್ ಇಂದ ಹೊರಗಿಟ್ಟರು. ಹಾಗೂ ಇದರಿಂದ ಇತರೆ ದೇಶಗಳು ಕೂಡ ಎಚ್ಚೆತ್ತುಕೊಂಡವು. ಒಂದು ವೇಳೆ ಭವಿಷ್ಯದಲ್ಲಿ ಭಾರತ ಮತ್ತು ಅಮೆರಿಕಾದ ನಡುವೆ ಭಿನ್ನಾಭಿಪ್ರಾಯ ಮೂಡಿದ್ರೆ ಅಮೆರಿಕವು ಭಾರತದ ಡಾಲರ್ ರಿಸರ್ವ್ಗಳನ್ನ ಸ್ಥಗಿತಗೊಳಿಸಬಹುದೆಂಬ ಭಯವಿದೆ. ಸೊ ಈ ಕಾರಣಕ್ಕಾಗಿ ಈಗ ಎಲ್ಲಾ ದೇಶಗಳು ಚಿನ್ನವನ್ನು ಖರೀದಿಸುವುದಕ್ಕಾಗಿ ಶುರು ಮಾಡಿದೆ. ಯಾಕಂದ್ರೆ ಇಲ್ಲಿ ಚಿನ್ನವನ್ನ ಯಾರು ಕೂಡ ಸುಲಭವಾಗಿ ಸ್ಥಗಿತಗೊಳಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗೂ ಕಳೆದ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ಭಾರತವು ನಿಧಾನವಾಗಿ ಆದರೆ ದೃಢವಾಗಿ ಚಿನ್ನವನ್ನ ಖರೀದಿಸುವುದಕ್ಕಾಗಿ ಪ್ರಾರಂಭಿಸಿದೆ. ಈ ತಂತ್ರವು ಈ ಎರಡು ಕೆಲಸಗಳನ್ನ ಮಾಡ್ತದೆ. ಮೊದಲನೇದಾಗಿ ಇದು ಭಾರತದ ಖಜಾನೆಯನ್ನ ಡಾಲರ್ ಮೇಲಿನ ಅವಲಂಬನೆಯಿಂದ ಉಳಿಸುತ್ತದೆ. ಎರಡನೇದಾಗಿ ಭಾರತವು ಈಗ ಆರ್ಥಿಕ ಸ್ವಾತಂತ್ರ್ಯದತ್ತ ಸಾಗ್ತಾ ಇದೆ ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸುತ್ತದೆ. ಇವತ್ತಿಗೆ ಭಾರತ ಬಯಸಿದ್ರೆ ಅದು ಆರು ಸಾವಿರ ಟನ್ ಚಿನ್ನವನ್ನ ಸಂಗ್ರಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೂ ಒಂದ್ ವೇಳೆ ಇದು ಸಂಭವಿಸಿದಲ್ಲಿ ಭಾರತವು ಅಮೆರಿಕಾದ ನಂತರ ವಿಶ್ವದ ಎರಡನೇ ಅತಿ ದೊಡ್ಡ ಚಿನ್ನ ಹೊಂದಿರುವ ರಾಷ್ಟ್ರವಾಗಲಿದೆ. ಆದ್ದರಿಂದಲೇ ಇದು ಭಾರತದ ಚಿನ್ನದ ಜಿಗಿತದ ಸಂಪೂರ್ಣ ಸುದ್ದಿಯಾಗಿದೆ. ತೊಂಬತ್ತು ಬಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಗೋಲ್ಡ್ ರಿಸರ್ವ್, ಆರುನೂರ ತೊಂಬತ್ತೆಂಟು ಬಿಲಿಯನ್ ಓವರಾಲ್ ಖಜಾನೆ ಮತ್ತು ಏಳ್ನೂರು ಬಿಲಿಯನ್ ಡಾಲರ್ಗಳ ಅಂಕಿಅಂಶವು ಈಗ ಬಾಗಿಲಿನ ಬಳಿ ಇದೆ. ಗೆಳೆಯರೆ, ಇವತ್ತಿಗೆ ಭಾರತವು ಕೇವಲ I T ಮತ್ತು ತಂತ್ರಜ್ಞಾನ ಶಕ್ತಿ ಅಷ್ಟೇ ಅಲ್ಲದೆ ಆರ್ಥಿಕ ಶಕ್ತಿಯೂ ಆಗಿದೆ ಅನ್ನೋ ಜಗತ್ತಿಗೆ ತೋರಿಸುವ ಶಕ್ತಿಯನ್ನ ಹೊಂದಿದೆ. ಭಾರತವು ಈಗ ಎಚ್ಚರಗೊಂಡಿದೆ ಮತ್ತು ಚಿನ್ನದ ಓಟದಲ್ಲಿ ಯಾರಿಂದಲೂ ಹಿಂದುಳಿಯುವುದಿಲ್ಲ ಅನ್ನೋ ಸಂದೇಶವನ್ನ ಈ ಅಮೆರಿಕ ಮತ್ತು ಚೀನಾಗೆ ಕೊಟ್ಟಿದೆ. ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮುಂಬರುವ ಹತ್ತು ವರ್ಷಗಳಲ್ಲಿ ಭಾರತವು ಅಮೆರಿಕಾದ ನಂತರ ಎರಡನೇ ಚಿನ್ನದ ಶಕ್ತಿ ಆಗಬಹುದೇ? ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ.